ಹನ್ನೆರಡು ಹದಿಮೂರು ನಾಯಕಿಯರ ಮಧ್ಯೆ ಒಬ್ಬನೇ ಕಾರ್ತಿಕ್. ಹನ್ನೆರಡು ಹದಿಮೂರು ನಾಯಕಿಯರ ಮಧ್ಯೆ.
Sir, Nagaraj sir, ಬನ್ನಿ.
Thumbnail fix, thumbnail fix.
Galaxy of stars have uh, assembled here for this great event, Sandalwood Cup, promoting sports and cultural activities. ತುಂಬ ಸಂತೋಷ ಆಯಿತು. ಫಸ್ಟ್ ಟೈಮ್ ನಾನು ಭಾಮ ಹರೀಶ್ ಅವ್ರನ್ನ ಮೀಟ್ ಮಾಡಿದಾಗ ನನಗೆ ಮನಸ್ಸಿಂದ ಬಂತ ಒಂದು ಇದು ಅಂದರೆ, ಒಂದು ಇಬ್ಬರು ಸ್ಟೂಡೆಂಟ್ಸ್ಗೆ ಯಾವುದೇ ಕೋರ್ಸ್ ಆಗಲಿ, ಇಂಜಿನಿಯರಿಂಗ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಇರ್ಬೋದು, ಸ್ಟಾರ್ಸ್ ಆರ್ಟಿಸ್ಟ್ ಆಗಲಿ, ಟೆಕ್ನಿಷಿಯನ್ಸು ಮತ್ತು ಸುಮಾರು ಜನಕ್ಕೆ they will not have the opportunity to pursue higher education. So ಇವತ್ತು ಎಜುಕೇಷನ್ ಅನ್ನೋದು ತುಂಬ important aspect. At a certain level ಅದೊಂದು ಬೇಕು ಅಂತ ಅನಿಸುತ್ತೆ. ಸೊ ಅದರಿಂದ ಯಾರಿಗೂ ಅದು ಅವಕಾಶ ಸಿಗದೇ ಇರಬಾರ್ದು ಅಂತ ಹೇಳಿ ನಮ್ಮ ಕಡೆಯಿಂದ small gesture of support for the great film industry of Sandalwood, and thank you for all the support. We thank all the organizing team for considering Sambhram.